ಕನಕದಾಸರ ಜಯಂತಿ ಮಹೋತ್ಸವ ನಮ್ಮೆಲ್ಲರಿಗೆ ಹಬ್ಬ ಇದ್ದಂತೆ. ಇವತ್ತಿನ ಇಷ್ಟ ಮೇಲೆ ಇದ್ದಂತ ನಮ್ಮ ಮಲಶೆಟ್ಟಿ ಯಾರು ಶರಣಾರ್ಥಿ, ಇವತ್ತಿನ ಅಣ್ಣಲು ಶರಣಾರ್ಥಿ, ಸರ್ಪಂಚ್ ಸಾಹೇಬ್ರು ಶರಣಾರ್ಥಿ, ಸಂತೋಷ್ ಗೌಡರು ಶರಣಾರ್ಥಿ, ಮಚ್ಚಂತರ್ಲು ಶರಣಾರ್ಥಿ, ಇವತ್ತಿನ ಸಮಸ್ತ ಇಷ್ಟ ಮೇಲೆ ಇದ್ದಂಥ ಸಮಸ್ತ ಭಕ್ತಿ ಭಾವದಿಂದ ಭಾಗಿಯಾಗುವಂಥ ಸಮಸ್ತ ಕನಕ ಜಯಂತಿಯ ನಿಮಿತ್ತ ಹಮ್ಮಿಕೊಂಡಿರುವ ಸಮಸ್ತ ಭಕ್ತಾದಿಗಳ ಭಾವವಾಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಶ್ರೀಕಾಂತ್, ಇಕ್ಕು ನಿಂಬಲ್ಲಿ ಒಂದು ಹಚ್ಚು ಇಕ್ಕು, ಮತ್ತೆ ಎಲ್ಲಿ ಬೇಡ ಕೊಡು. ಒಂದೇ ತಗೊಂಡ ಅಲ್ಲಿ ಮತ್ತೆ ಎಲ್ಲಿ ಹಾಕಿ ಇಕ್ಕು ನಿಂಬಲ್ಲಿ.
ಇಲ್ಲಿ ಹುಟ್ಟು ಸಾಯಿ, ಅಲ್ಲಿ ಹುಟ್ಟು ಸಾಯಿ, ಇಲ್ಲಿ ಹುಟ್ಟೋದು ಬೇಡ, ಅಲ್ಲಿ ಸಾಯೋದು ಬೇಡ, ಹುಟ್ಟು ಸಾವು ಗುರುಗೆ ಬಿಟ್ಟು ಗುರು ಮುರುಗನ ಪಾದಕ್ಕೆ ಮುಟ್ಟು ಎಂದು ಸಾಯಿದನ ಮುರುಗನ್ ಸಮಸ್ನಾಥ. ಇಲ್ಲಿ ಹುಟ್ಟು ಸಾಯಿ, ಅಲ್ಲಿ ಹುಟ್ಟು ಸಾಯಿ, ಇಲ್ಲಿ ಹುಟ್ಟೋದು ಬೇಡ, ಅಲ್ಲಿ ಸಾಯೋದು ಬೇಡ. ಜೀವನದೊಳಗ ಸುಗಂಧವಾದ ಜನ್ಮ, ಸುಂದರವಾದ ಜನ್ಮ, ಅನಂತ ಅಪರಂಪಾರ ಮಹಾಂತ ಸಾಕ್ಷಾತ್ ಪರಬ್ರಹ್ಮ ಪರಮಾತ್ಮ ಜ್ಯೋತಿ ಸ್ವರೂಪ ನಾವು ನೀವೆಲ್ಲ ಜನ್ಮ ಸಿಕ್ಕ್ಯಾದ. ಈ ಜನ್ಮಕ್ಕ ಯಾಕಂತ ಕೇಳಿದ್ರೆ ಮಾನವ ಈ ಜನ್ಮ ಅಂದ್ರೆ ಲಾಸ್ಟ್ ಮುಕ್ತಿ ಕೇಂದ್ರ ಇದು. ಲಕ್ಷ ಚೌರಿ ಜನ್ಮ ಜನ್ಮ ತಾಳ್ ಬಂದೇವಿ ಭವಕ್ಕ, ಇದೊಂದು ಜನ್ಮ ಸಿಕ್ಕ್ಯಾದ ನಮಗ. ಯಾವಾಗ ಮಾನವ ಜನ್ಮ ಸಿಕ್ಕ್ಯಾದೋ ಇದಕ್ಕಿಂತಲೇ ಶ್ರೇಷ್ಠವಾದ ಜನ್ಮ ಈ ಭವದೊಳಗೆ ಏನಿಲ್ಲ. ಈ ಭವದೊಳಗ ನಮಗೆ ಯಾವಾಗ ಮಾನವ ಜನ್ಮ ಸಿಕ್ಕ್ಯದೋ ಜಗದಾಗಿದ್ದಂತ ಭೋಗ ಭಾಗ್ಯ ಸಿಕ್ಕಪ್ಲೆ. ಈ ಮಾನವನ ಕುಲಕೋಟೆ ಗುಲಾಮಿ ಜಗತ್, ಮಾನವನ ಕುಲಕೋಟೆ ಗುಲಾಮಿ ಜಗತ್. ಅಷ್ಟು ಶ್ರೇಷ್ಠ ಮಾನವ ಜನ್ಮ. ಯಾವಾಗ ನಾವು ಮಾನವ ಜನ್ಮ ಸಿಕ್ಕ್ಯದ ಇದಕ್ಕಿಂತ ಶ್ರೇಷ್ಠವಾದ ಜಗದಾಗ ಏನ್ ಉಳಿದಿಲ್ಲ ಇದ್ರಾಗ. ಆದ್ರೆ ಇವತ್ತ ಕನಕದಾಸ ಮಹಾ ದಾಸರು ಶ್ರೇಷ್ಠರು ಇವ್ರ ಮುಂದೆ ನಾವೆಲ್ಲ ಒಂದು ಹೊಗಳಾಡ್ತೇವಿ, ಕೊಂಡಾಡ್ತೇವಿ. ಯಾಕೆ ಕೊಂಡಾಡ್ತೇವಿ ಅಪ್ಪ? ಯಾಕೆ ಅವ್ರ ಜಯಂತಿ ಮಾಡ್ಬೇಕು? ಯಾಕೆ ಅವ್ರ ಪುಣ್ಯತಿಥಿ ಮಾಡ್ಬೇಕು? ಅವ್ರು ನಮ್ಮ ನೆಂಟರ, ನಮ್ಮ ಅಣ್ಣತಮ್ಮರವರು, ನಮ್ಗೆ ಏನಾಗ್ಬೇಕು ಅವ್ರದ್ದು ಕೊಂಡಾಡ್ತೇವೆ. ಕೊಂಡಾಡಕ್ ಕಾರಣ ಯಾಕದ? ಊರಿ ಪಟ್ಟಿ ಮಾಡಿ, ಊರ ಹುಗ್ಗಿ ಮಾಡಿ, ಅನ್ನ ಮಾಡಿ, ಎಲ್ಲರೂ ಉಂಡು ಹೋಗ್ರಿ, ಪ್ರಸಾದ ತಗೊಂಡ್ ಹೋಗ್ರಿ ಅಂತ ಇದು ಯಾಕೆ ಭಾವನೆ ನಮ್ಗೆ ಬರ್ತದ? ಯಾನ್ ಕಾರಣಕ್ಕದ? ನಮ್ಮ ಅಪ್ಪನ್ ಮಾಡಲೇವಿ, ನಮ್ಮ ಖಾನ್ದಾನ್ ಮಾಡಲೇವಿ. ಅದ್ರ ನಾವು ಯಾರ್ದ ಒಳ್ಳೆ ಬೆಳಗದ್ರೆ ಇವತ್ತು ಹರಗರು ಚರಮೂರ್ತಿಗಳು ಮಾಡ್ತೇವೆ. ಏನ್ ಕಾರಣಕ್ಕೆ ಮಾಡ್ತೇವಿ? ಪುಣ್ಯಾತ್ಮಗಳೇ ಕೇಳ್ರಪ್ಪ ಎರಡು ಮಾತು. ಯಾಕಂತ ಕೇಳಿದ್ರೆ ಜಗದಾಗ ನಾವು ಎದಕ್ ಮಹತ್ವ ಕೊಡೋದು? ಸತ್ಯ ವಸ್ತು. ಸತ್ಯಕ್ಕೆ ಯಾವ ವ್ಯಕ್ತಿ ಯಾವ ಸತ್ಯಕ್ಕೆ ಯಾವ ಸಾಧನೆ ಮಾಡಿ ಜೀವನದೊಳಗ ಸತ್ಯಕ್ಕಾಗಿ ನಡೆದ ಜೀವನದೊಳಗ ಮುಗುಲು ಎತ್ತರಕ್ಕೆ ಮುಟ್ಟಂತ ಭಾವ ಬಂದದ. ನಾವು ಭವದೊಳಗ ಭೋಗ ಭಾಗ್ಯನ ಬೆನ್ನ ಹತ್ತಿದೇವೆ ಎಲ್ಲರೂ. ಹರ ವಸ್ತು ಭೋಗ ಭಾಗ್ಯಕ್ಕೆ ಬೆನ್ನ ಹತ್ತಿದೇವೆ ಎಲ್ಲರೂ.
ಯಾವಾಗ ನಾವು ಬೆನ್ ಹತ್ತಿದೇವಿ ಇದು ಈಟ್ ಓಡೋದಂತ ಕೇಳಿದ್ರೆ ಲೆಕ್ಕ ಇಲ್ಲ, ಲೆಕ್ಕ ತಪ್ಪ ಓಡತ್ತೆ ಜೀವನ. ಜನ್ಮ ಜನ್ಮಾಂತರ ಜನ್ಮ ಜನ್ಮ ನಾವು ಓಡ್ಸ ಓಡ್ಸದ ಬಳಿಕ ನಾವು ಬಿರಾಕಿಲ್ಲ, ನಾವು ಓಡತ್ತೇವಿ. ಹಿಡಿಬೇಕು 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 ಹಿಡಿಬೇಕು, ಒಂದ್ ಮನಿ ಕಟ್ಬೇಕು, ಏನಕ್ಕೆ ಎರಡ್ ಮನಿ ಕಟ್ಬೇಕು, 1 ಎಕರೆ ತಗೋಬೇಕು, 2 ಎಕರೆ ತಗೋಬೇಕು, ಒಂದ್ ಹೆಂಡತಿ ಮಾಡ್ಕೋಬೇಕು, 2 ಹೆಂಡತಿ ಮಾಡ್ಬೇಕು, ಇಬ್ಬರು ಮಕ್ಕಳು, 4 ಮಂದಿ ಮಕ್ಕಳು, ಸಂಪತ್ತಿ, ನಾ ಹುಸಿರಿ ಕೈ ಜೀವನದೊಳಗೆ ಇದು ಬಹಳಷ್ಟು ನಾವು ಓಡತ್ತೇವಿ. ಯಾವಾಗ ನಾವು ಓಡೋದು ಬಿರಾಕಾಯ್ತೋ ಜೀವನದಲ್ಲಿ ನಮ್ಮ ಜೀವನ ಬದುಕದ್ ಬಂದ್ ತಿಳ್ಕೊಬೇಕು. ನಾವು ಶಾಣ ಕೆಂಚು ಕೈ ಲಕ್ಪತಿ ಬಿಕ್ಪತಿ ಕೈ ಗರೀಬ್ ಎಲ್ಲ ಜೀವನದೊಳಗೆ ಎಲ್ಲ ಅದ. ಬಳಿಕ ಯಾವಾಗ ನಾ ಎಂಬ ಶಬ್ದ ಹೋಗಿ ನೀ ಎಂಬ ಬಂತ ಭಾವ ಇಲ್ಲಿ ಸುಗಂಧ ಸುಂದರ ಆಗಲ ಸಾಧ್ಯದ. ಯಾವಾಗ ನೀ ಎಂಬ ಭಾವ ನಮ್ಗೆ ಬಂದಿಲ್ಲ ಜೀವನ, ನಮ್ಮ ಜೀವನದೊಳಗೆ ಜನ್ಮ ಜನ್ಮಾಂತರ ಜನ್ಮ ಜನ್ಮಾಂತರ ಇದು ನನ್ನದ ಜನ್ಮದ ಬಿದ್ದಿ ನಾವು ನರಕ ಭೋಗಿಸ್ಬೇಕಾಗ್ಯದ. ಯಾಕಂತ ಕೇಳಿದ್ರೆ ನಮ್ಮೆಲ್ಲರ ಬಳಿ ಪುಣ್ಯ ಅದ, ನಮ್ಮೆಲ್ಲರ ಬಳಿ ಅನ್ನೋ ಶಕ್ತಿ ಅದ, ಶಕ್ತಿ ಕಮ್ಮಿ ಇಲ್ಲ. ಆದ್ರೆ ಆ ಶಕ್ತಿ ನೋಡೋ ತಾಕತ್ ನಮ್ಮಲ್ಲಿ ಇಲ್ಲ, ನಮ್ಗೆ ಸಮಯ ಇಲ್ಲ. ಜೀವನದಾಗ ಭಾಗಿಯಾಗಿದ್ದೇವಿ. ಯಾಕೆ ಒಂದು ಚೌಕಿಗೆ ಇವತ್ತು ಶಿವಾಜಿ ಮಹಾರಾಜ ಮೂರ್ತಿ ಕೂಡಿಸೋದಾಗ್ಲಿ, ಒಂದು ಅಣ್ಣ ಬಸವಣ್ಣದಾಗ್ಲಿ, ಅಕ್ಕಮಹಾದೇವದಾಗ್ಲಿ, ಕನಕದಾಸನಾಗ್ಲಿ, ಬೊಮ್ಮಣ್ಣ ಮೂರ್ತಿ ನಾವು ಯಾಕೆ ಕುಡಿಸ್ತಂತ ಕೇಳಿದ್ರೆ ಸೋಕಿಗಾಗಿಲ್ಲ ಅದು. ಇವತ್ತು ನಾವು ಅಗ್ನಿಂದೊಳಗೆ ನನ್ನ ಧರ್ಮ, ನನ್ನ ಜಾತಿ, ನಿನ್ ಗೋತ್ರ ಗೋತ್ರ ಇಸ್ಲಕ್ಕಿಲ್ಲ. ಅಂತ ಶರಣನ ಒಂದು ಸ್ವಭಾವ ನಂಗೆ ಬರ್ಲಿ, ಅಂತ ವ್ಯಕ್ತಿ ಬುದ್ಧಿ ನಂಗೆ ಬರ್ಲಿ, ಅಂತ ವ್ಯಕ್ತಿ ನಂಗೆ ಜ್ಞಾನ ಬರ್ಲಿ, ಅರಿವು ಬರ್ಲಿ, ಸೋನ್ಸ್ ಬರ್ಲಿ, ಅಂತ ಕ್ರಾಂತಿವೀರ ಆಗಲಿ, ಅಂತ ಕ್ರಾಂತಿ ನಮ್ಮಲ್ಲಿ ಬರ್ಲಿ ಅಂತ ಈ ಭಾವ ಇಟ್ಕೊಂಡು ಆ ನೆಂಪಿಗೆ ಬರ್ಲಿ ಅಂತ ತಿಳ್ಕೊಂಡು ಆ ಭಾವ ಇಟ್ಕೊಂಡು ಜೀವನಕ್ಕೆ ಎಲ್ಲಿ ಚೌರಸ್ತಾನ ಮೂರ್ತಿ ಕೊಡಿಸ್ತೇವಿ. ದಮ್ಮಿಸ್ಲೇಕ ತಾಕಸ್ಲೇಕಿಲ್ಲ, ಅದು ಜಾತಿಸಕ್ಕಿಲ್ಲ. ಹಂಗ ಮಹಾಶರಣನ ಮೂರ್ತಿ ನಮಗೆ ನೆನಪಿಗೆ ಒಂದ್ ನೆನಪು ಅಂತಂದ್ರ ಅಂತ ವ್ಯಕ್ತಿ ಆಗ್ಬೇಕಪ್ಪ ನಾವು, ಅಂತ ಸೋನ್ಸ್ ಆಗ್ಬೇಕಪ್ಪ, ಅಂತ ವ್ಯಕ್ತಿ ಆಗ್ಬೇಕು ನಾವು ಜೀವನದೊಳಗೆ. ಜನ್ಮ ಸಾರ್ಥಕ ಮಾಡಬೇಕು, ಶುದ್ಧ ಮಾಡಬೇಕು. ಜನ್ಮ ಹರ್ ವ್ಯಕ್ತಿ ಹರ್ ಹಲ್ದಾಗ ಇದೇ ಸೋನ್ಸದ ಹರ್ ವ್ಯಕ್ತಿ. ಇಲ್ಲಿ ಕಾಲು ಬಿದ್ದ, ಅಲ್ಲಿ ಕಾಲು ಬಿದ್ದ, ಅಲ್ಲಿ ಹೋದ, ಇಲ್ಲಿ ಕಾಲು ಬಿದ್ದ, ಎಲ್ಲರೂ ಮುಕ್ತಿ ಆಗ್ಬೇಕು, ಎಲ್ಲರೂ ಮುಕ್ತಿ ಆಗ್ಬೇಕು, ಎಲ್ಲರೂ ಮುಕ್ತಿ, ಇದೇ ಭಾವದ. ಬಟ್ ನಮ್ಮ ಕರ್ಮ ಸಂಗನ ಇಷ್ಟು ಫರಕ್ ಅಂತ ಕೇಳಿದ್ರೆ ಇವತ್ತು ಮಹಾದಾಸರು ನಾವು ಮಹಾನ್ ಶ್ರೇಷ್ಠ ದಾಸರು ನಾವು ಇವತ್ತು ಜನ್ಮೋತ್ಸವ ಮಾಡುತ್ತೇವೆ. ನಾವು ಕಾರ್ಯಕ್ರಮ ಹೆಂಗ್ ಮಾಡ್ಬೇಕ್ರಿ, ನಾವು ಹೆಂಗ್ ಇಡ್ಬೇಕು? ಯಪ್ಪಾ ನಂಗೆ ಅಂತ ಬುದ್ಧಿ ಕೊಡು, ಯಪ್ಪಾ ಅಂತ ಜ್ಞಾನ ಕೊಡು, ಅಂತ ಸೋಚ್ ಕೊಡು, ಅಂತ ಸಮಾಜ ಕೊಡು, ಅಂತ ಭಾವ ಕೊಡು, ಅಂತ ಭಕ್ತಿ ಕೊಡು, ಅಂತ ತೂಜ್, ಅಂತ ನಾವು ಅಂತ ವಸ್ತು ನನ್ಗೆ ಕೊಡು ಪರಮಾತ್ಮ ತಿಳ್ಕೊಂಡು ಯಾವಾಗ ನಾವು ನನ್ನ ನಾವು ಅಳ್ಕೊಂಡು ಯಾವಾಗ ಕೊಡ್ತೇವೋ ಜೀವನದೊಳಗೆ ಸ್ವಲ್ಪ ಅಲ್ಲಿ ಆ ಬುದ್ಧಿ, ಆ ಜ್ಞಾನ, ಆ ವೈಭವ ಬರ್ಲಾ ಸಾಧ್ಯ ಅದ. ಎಲ್ ತನಕ ನಮ್ಮ ಒಳಗಿದ್ದಂತ ಹಮ್ ಹೋಗಿಲ್ಲೋ ಜೀವನದೊಳಗೆ ನಾವ್ ಏನ್ ಪಡ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಯಾರೂ ಕೈ ಇಲ್ಲ, ಇಲ್ಲಿ ಯಾರೂ ಗರೀಬಿಲ್ಲ, ನಾವೆಲ್ಲ ಒಂದಿನ ಕಲ್ತವರು ಇದ್ದೇವೆ. ಎಲ್ಲಿ ಹುಟ್ಟು ಸಾಯಿ, ಅಲ್ಲಿ ಹುಟ್ಟು ಸಾಯಿ, ಇಲ್ಲಿ ಹುಟ್ಟು ಬೇಡ, ಅಲ್ಲಿ ಸಾಯೋದು ಬೇಡ. ಜೀವನ ಹುಟ್ಟು ಹುಟ್ಟು ಸಾವು ಸಾವು ಜಗದಾಗ ಇಂಥ ಎಷ್ಟು ಜನ್ಮ ಅದು. ಬಟ್ ಈ ಜನ್ಮ ಸಿಕ್ಕ್ಯದ, ಲಾಸ್ಟ್ ಮುಕ್ತಿ ಕೇಂದ್ರ ಅದ. ಅವರೇ ತಂಗ್ಯರೇ ಹಡ್ದ ನಮ್ಮವರೇ ಎಲ್ಲ ನೆನಪಿಟ್ಕೊಡ್ಬಿಟ್ಟೆ, ಅದು ಲಾಸ್ಟ್ ಮುಕ್ತಿ ಕೇಂದ್ರ ಅದ. ಇದು ಹಿಂಗ ಹಿಂಗ್ ಸವಿರಿ ಅಂತ ಕೇಳಿದ್ರ, ಹೇ ನಾಥ, ಹೇ ದಾತ, ಹೇ ಪರಮಾತ್ಮ, ನೀವು ಯಾವ ದೇವ್ರಿಗೆ ನಡೀತಿರೋ, ನೀವು ಯಾವ ದೇವ್ರಿಗೆ ವಿಶ್ವಾಸದು, ನಿಮ್ಗೆ ಯಾವ ಗುರುಗಳು ವಿಶ್ವಾಸದು, ಹೇಪ ಹರ್ ಜಾಗದಾಗ ತನ್ನಂತ ಪಶ್ಚಾತ್ತಾಪ ಮಾಡಿ. ಪಶ್ಚಾತ್ತಾಪ ಯಾವಾಗ ಪಶ್ಚಾತ್ತಾಪ ಒಳಗೆ ಬರ್ತದೋ ಶುದ್ಧ ಅಲ್ಲ ಸಾಧ್ಯದ. ಪಶ್ಚಾತ್ತಾಪನೇ ಶುದ್ಧತ. ಯಾವಾಗ ನಮ್ಮ ಒಳಗದ ಕ್ಷಮಭಾವ ನಮ್ಮಲ್ಲಿ ಬಂದಿಲ್ಲೋ, ದಯಭಾವ ಬಂದಿಲ್ಲೋ, ಯಾವಾಗ ಕರ್ಮಭಾವ ನಮ್ಮಲ್ಲಿ ಬಂದಿಲ್ಲೋ, ಇವೆಲ್ಲ ಶುದ್ಧ ಆಗಿಲ್ಲ, ಜನ್ಮ ಶುದ್ಧ ಅಲ್ಲ ಸಾಧ್ಯ ಇಲ್ಲ.
ನನ್ನ ಯಾವಾಗ ಅಳ್ಕೊತನೋ ಜನ್ಮ ಸಿದ್ಧ ಅಲ್ಲ ಸಾಧ್ಯ. ಎಲ್ಲಿಗೆ ನಾ ನನ್ನ ಅಳ್ಕೊಂಡಿಲ್ಲೋ ಜನ್ಮ ಎಂದೂ ಸಿದ್ಧ ಅಲ್ಲ ಸಾಧ್ಯ ಇಲ್ಲ ಪುಣ್ಯಾತ್ಮಗಳೇ. ಯಾಕಂದ್ರೆ ಇದೇ ಜನ್ಮದ ಲಕ್ಪತಿಲ್ಲ, ಇದೇ ಜನ್ಮ ಬುದ್ಧಿವಾನ್ ಇಲ್ಲ, ಇದೇ ಜನ್ಮದ ಬಹಳ ಬಾಡಿ ಪವರ್ಫುಲ್. ಇವತ್ತು ಹರ್ ನಾವು ಈ ಸಮಸ್ಯೆ ನೋಡ್ತೇವೆ ಮಾರ್ಕೆಟ್ದಾಗ, ನಾವು ಇದೇ ಜನ್ಮದ ಆಗಿಲ್ಲ, ಅನಂತ ಜನ್ಮದ ನಮ್ಮಲ್ಲೆಲ್ಲ ಪವರ್ ಇತ್ತು. ಈ ಜನ್ಮ ಇಲ್ಲ ಬಿಟ್ಕೋರಿ, ಆದ್ರೆ ಮಾನವ ಜನ್ಮ ಸಿಕ್ಕ್ಯಾದ, ಜನ್ಮ ಸಾರ್ಥಕ ಮಾಡಿಸ್ಲಕ್ಕ ಇವತ್ತು ಭವದ ಭಾಗಿಯಾಗಿದ್ದೇವಿ. ಇವತ್ತ ಎಲ್ಲಿದ್ದು ಯಾವ ಜಾಗದ ಇದ್ನು ಯಾವಾಗ್ನು ಯಾವಾಗ್ನು ನೆನಪಿಟ್ಕೊರಪ್ಪರೇ, ಜೀವನದೊಳಗೆ ಭಾಗ್ಯ ಎದು ನಾವೆಲ್ಲ ಭಾಗ್ಯಕ್ಕೆ ಆಸೆ ಬೀಳ್ತೇವೆ. ಭಾಗ್ಯಕ್ಕೆ ನಾವು ಎಂದೂ ಆಸೆ ಬೀಳಕ್ ಹೋಗ್ಬಾರ್ದು. ಮನೋಭಾವದಿಂದ ಕರ್ಮ ಮಾಡ್ಬೇಕು. ನಾವು ಎಲ್ಲಿರ್ತೇವೋ, ನಾವು ಹೇಗಿರ್ತೇವೋ ಮನೋಭಾವದಿಂದ. ಕನಕ ಇಂಥ ಭಾವ ಇತ್ತಂತ ಕೇಳಿದ್ರೆ ಕನಕನ ಮಾತು ಹೇಳಿದ್ರೆ ಮೈಯೆಲ್ಲ ಬೆವರು ಬಿಡ್ತದ, ಮೈಯೆಲ್ಲ ಕೂದಲು ಕಡಿ ಐತಂತಾನೆ. ಬಾಲ್ಯವಾಸದಾಗ ಕನಕ ಶಾಲೆಗೆ ಹೋಗಿನಾಗ ಇಷ್ಟು ಟೀಚರ್ಗಳು ಹೇಳಿದಂತ, ಅಪ್ಪರೇ ಕನಕ ಹಿಂಗೆ ಬೈಲ್ಲ ಶಾಲೆ ತರಿಸಿ ಒಂದ್ ಬೆಲ್ಲ ಬಾಳೆ ಕೊಡು ಅಂತ, ತಿಲ್ಲಾಕ ಬಾಳೆ ಕೊಟ್ರು ಅಂತೆಲ್ಲ, ತಿನ್ಬಿಟ್ಟು ಬಾಳೆ ತಿಂದ್ ಬರ್ರಿ, ಎಲ್ಲಿ ಯಾರಿಲ್ಲೋ ಅಲ್ಲಿ ತಿಂದ್ ಬರ್ರಿ ಅಂತ ಹೇಳಿದ್ರು ಅಂತ. ಆ ಜಾಗದಾಗ ಕನಕ ಬಿ ಒಂದ್ ಕೊಟ್ರು. ಕನಕ ಹೋಗಿ ಎಲ್ಲಿ ನೋಡ್ರು ಅಲ್ಲಿ ಪರಮಾತ್ಮ ಕಾಣಿಸ್ದ, ಎಲ್ಲಿ ನೋಡ್ರು ಅಲ್ಲಿ ಪರಮಾತ್ಮ ಕಾಣಿಸ್ದ. ಎಲ್ಲಿ ಪರಮಾತ್ಮ ಜಾಗ ಇಲ್ಲದಪ್ಪ ತಿನ್ಬಾರ್ದು ತಿಳ್ಕೊಂಡು ಹಂಗೆ ಬಾಳ್ಕ ಸೆಂಟು ಶಾಲೆಗೆ ಒಯ್ದ, ಎಲ್ಲ ತಿಂದು ಹೋದು ಹಂಗೆ ಆ ವ್ಯಕ್ತಿ ಹಂಗೆ ಒಳಗೆ ಒಯ್ದ. ಮತ್ ಟೀಚರ್ ಕೇಳೋದು ಹುಚ್ಚನ ಹುಚ್ಚನ, ಭಾಳ ಮಂದಿ ಪುರ್ಗಳದು ಹುಚ್ಚನ ಇವ ಹುಚ್ಚನ. ಬಟ್ ಮಾಸ್ಟರ್ ಕೇಳೋದು ಯಾಕೆ ಬಟ್ ತಿಂದಿಲ್ಲ ನೀ ಅಂತ ಕೇಳಿನಾಗ, ಸರ್ ನಾ ಯಾನ್ ಹೇಳಿ ನಿಂಗೆ ಪರಮಾತ್ಮ ಇಲ್ಲಿ ಜಾಗ ಇಲ್ಲ, ಪರಮಾತ್ಮ ಎಲ್ಲೂ ಪರಮಾತ್ಮನ, ಪರಮಾತ್ಮ ಇಲ್ಲಿ ಜಾಗ ಇಲ್ಲ, ಹ್ಯಾಂಗ್ ತಿನ್ಲಿ ಅಂತ ತಕೊಂಬಂದೆ ಅಂತ ಆ ಮಾಸ್ಟರ್ ಕೊಟ್ಟ ಅಂತ. ನಾವು ಇದಕ್ಕೆ ಈ ಒಂದು ದಶ ಬರ್ತದೆ. ಯಾಕಂತ ಕೇಳಿದ್ರೆ ನಾವು ನೀವೆಲ್ಲ ಏನ್ ಮಾಡ್ತೇವಿ, ಒಂದ್ ಗುಡಿಗೆ ಹೋದ್ರೆ ಗುಡಿಯಾಗ ಪರಮಾತ್ಮ ಅದಾನ, ಪರಮಾತ್ಮ ಹನ, ಅಲ್ಲಿ ಕಾಲ್ ಬೀಳ್ಬೇಕು, ಕೈ ಜೋಡಿಸ್ಬೇಕು ಅಂತ ಇಚ್ಛಾ ಮಾಡ್ತೇವಿ, ಸುತ್ತ ಹಾಕ್ತೇವಿ, ಕಾಲು ಬೀಳ್ತೇವಿ. ಆದ್ರೆ ಯಾವಾಗ ನಾವು ಮಾರ್ಕೆಟ್ದಾಗ ಬರ್ತೇವೋ ಅಲ್ಲಿ ನಾವು ಪರಮಾತ್ಮ ನೋಡಲೇವಿ. ಅಣ್ಣೋರೇ ಅವರೇ ನೆಕ್ಕೊಟ್ಬಿಟ್ಟ, ಯಾವಾಗ ಗುಡಿ ಬಿಟ್ಟು ಹೊರಗೆ ಬರ್ತೇವೋ ಅಲ್ಲಿ ನಾವು ಪರಮಾತ್ಮ ಕಾಣಲೇವಿ, ಪರಮಾತ್ಮ ಭಾವದ ತರಲೇವಿ, ಪರಮಾತ್ಮ ಇಲ್ಲ ಅಂತೇವಿ ನಾವು. ಇದು ಬಹಳ ತಪ್ಪು ನಮ್ಮ ಜೀವನ. परमात्मा मैं जिधर देखता हूँ उधर तू है, तू ही तू है, मैं आगे तू है, पीछे तू है, दाएं तू है, बाएं तू, ऊपर तू है, नीचे तू है. ನಾ ಎಲ್ಲಿದ್ದ ಪರಮಾತ್ಮ ಎಲ್ಲಿ ನೋಡ್ತಲ್ಲ ನೀನೇ ಇದ್ದಿ, ನಿನ್ ಬಿಟ್ಟು ಜಗದಾಗ ಯಾವನೂ ಇಲ್ಲ. ಯಾವಾಗ ಈ ಭಾವನೆಗಳು ಬಂತೋ ಪರಮಾತ್ಮ ಇಲ್ಲಿ ಜಾಗ ಎಲ್ಲಿಲ್ಲ, ಪರಮಾತ್ಮ ಅದಾನು, ಪರಮಾತ್ಮ ನೋಡ್ಲಾಕ್ ಹತ್ತೆನು ತಿಳ್ಕೊಂಡು ಈ ಭಾವನೆಗಳು ಬಂತಂದ್ರೆ ನಮ್ ಜನ್ಮ ಶುದ್ಧ ಆಗ್ಲಾ ಶುರು ಆಯ್ತು ಅಂತ ತಿಳ್ಕೊಬೇಕು. ನೆನ್ಪಿಟ್ಕೋ, ನಾವೇನ್ ಕೆಟ್ಟ ಕಾರ್ಯ ಮಾಡ್ತೇವೋ ಪರಮಾತ್ಮ ನೋಡತನಪ್ಪ, ನಾವ್ ತಪ್ಪು ಮಾಡಿದ್ರೆ ಪರಮಾತ್ಮ ನೋಡತನಪ್ಪ. ಇಲ್ಲಿ ಯಾವಾಗ ನನ್ನ ಕಳ್ಕೊತ ಜೀವನದಾಗ ಅಲ್ಲಿ ಬಹಳ ಶಕ್ತಿ ಬರ್ಲಾ ಸಾಧ್ಯ ಅದ, ಆ ಪರಮಾತ್ಮ ಒಳ್ಳೆ ಸಾಧ್ಯ. ಯಾವಾಗ ನನ್ನ ಕಳ್ಕೊಂಬನೋ ಜೀವನದಾಗ ಏನ್ ಪಡ್ಲಾಕ ಆಗಲ್ಲ ಸಾಧ್ಯ ಇಲ್ಲ. ಯಾವಾಗ ನಾ ಕಳ್ಕೊತೇವೋ ಜೀವನದಾಗ ಬಹಳಷ್ಟು ಉಳಿತದ. ಇದೊಂದ್ ತಲೆ ಇಟ್ಕೋರ್ ಜೀವನದೊಳಗ ಎಲ್ಲಿ ಬಿ ಪರಮಾತ್ಮ ಇಲ್ಲ ಅಂತ ಜಾಗ ಇಲ್ಲ, ಪರಮಾತ್ಮ ಹರ್ ಜಾಗದಾಗ ಪರಮಾತ್ಮ ಜಾಗ ಎಲ್ಲೇ ಇಲ್ಲ. ಒಂದ್ ಪಾಯಿಂಟ್. ಸೆಕೆಂಡ್, ನಮ್ ಜೀವನದೊಳಗೆ ಭಾವನೆ ಭವ.
ನೋಡ್ಬೇಟ, ಯಾವನ್ ಭಾವನಾ ಚಂದದ, ಅವ್ನ ಭಾಗ್ಯ ಜಗದಾಗ ಎಲ್ಲಿ ಬಿ ಚಂದದ. ಯಾರ ಭಾವನಾ ಚಲೋ ಇಲ್ಲೋ ಜಗದಾಗ ಎಲ್ಲಿಂದ ಕಾಲಿಕರು ಏನಾಗಲ್ಲ ಅಂತಾರಲ್ಲ, ಹಂಗೆ ನಮ್ ಭಾವನಾ ಚಂದ್ರ ಸಾಕು, ಜಗದಾಗ ನಾವು ಎಲ್ಲಿ ಕಾಲಿಕರು ಜಯ ಅದ. 10 ಮಂದಿ 1000 ಮಂದಿ ಬೇಡ ಅಂದ್ರೆ ಸಿಗುತ್ತ ಅವನಿಗೆ, ಲಾಖ ಮಂದಿ ಕುಡ್ಲಾಕ್ ಕುಂತ್ರ ಇರ್ಲಾಕ್ ಅವ್ನು ಇರ್ಲಾಕ್ ಸಾಧ್ಯ ಇಲ್ಲ. ಜೀವನ ಬಿಟ್ಕೋರಿ. ನಮ್ ಭಾವನಾ ಹಿಂಗ ಹಿಂಗ ಅಂತ ಕೇಳಿದ್ರೆ ನಮ್ ಭಾವನಾ ಮಂದಿ ನೋಡ್ಲಿ, ಮಂದಿ ವಾವಲ್ಲಿ, ಮಂದಿ ವಾ ಶಬಸ್ ಕುಡ್ ಇದು ಬೇಕಾಗಿಲ್ಲ. ನಾವ್ ಮಾಡಿದ ಭಗವಂತ ಅವ ಸಾಕ್ಷಿ, ನಾವ್ ಮಾಡಿದ ಭಕ್ತಿ ಅವ ಸಾಕ್ಷಿ, ಅವ ನಾ ಸಾಕ್ಷಿ. ಈ ನಾ ಮಾಡಿದ ಭಕ್ತಿ ನಿಮ್ ಪಸಂದ್ ಬರ್ಬೇಕಿಲ್ಲ, ನೀವು ಮಾಡಿದ ಭಕ್ತಿ ಅವನು, ಇವ್ರು ಯಾರು ಪಸಂದ್ ಬೇಕಾಗಿಲ್ಲ. ಆದ್ರೆ ನಾವ್ ಮಾಡಿದ ಭಕ್ತಿ ನಿನ್ನ ಆಣಿ ಪರಮಾತ್ಮ ನೀ ಇದ್ದಿ ಸಾಕ್ಷಿ, ನಂಗೆ ಯಾವ್ದು ಹಾಕಿಲ್ಲ, ನಿನ್ ಬಿಟ್ಟು ಯಾವ ದಿಕ್ಕಿಲ್ಲ. ಇದೊಂದು ಭಾವನೆ ಗಂಟ ಯಾವಾಗ ಹಾಕ್ತೇವೋ ನಾವು ಕನಕನ ಭಾವ ತಿಳಿತೇವಿ, ಕನಕನ ದರ್ಶನ ನಮ್ಮಲ್ಲಿ ಬರ್ತದ, ಆ ಭಕ್ತಿ ನಮ್ಗೆ ಇಳ್ಯಾಕ ಸಾಧ್ಯ ಅದ. ಯಾವಾಗ ಅವನ್ ನಾವು ಗಂಟು ಹಾಕಿಲ್ಲ ನಮ್ಮ ಜೀವನದೊಳಗ ಏನಾಗಲ್ಲ ಸಾಧ್ಯ ಇಲ್ಲ. ಈ ಲೋಕದೊಳಗ ಒಂದು ಶರಣ ಒಂದಪ್ಲೆ ಮಾಡಿಲ್ಲ. ಇವ್ರ ಇದಕ್ಕೆ ವಿಭೂತಿ ಹಚ್ಕೊಂಡು ನಾ ಬಿ ಹಚ್ಕೋಬೇಕು, ಇವ್ರ ಗಂಧ ಹಚ್ಚಾರ ನಾ ಬಿ ವಿಭೂತಿ ಹಚ್ಕೋಬೇಕು, ಇಲ್ಲ. ಯಾವ ವ್ಯಕ್ತಿ ಏನೇನ್ ಮಾಡಿ ಹೋಗ್ಯಾವ ಆ ಭಗವಂತ, ಆ ಮನೋಭಾವದಿಂದ ಯಾವ ವ್ಯಕ್ತಿ ಭಕ್ತಿ ಮಾಡಿ ಭಗವಂತ ಸಾಕ್ಷಿ ಮಾಡಿ ಆ ಪರಮಾತ್ಮ ಇಳ್ದನ, ಅದ್ರ ಜೀವನದ ಭಾಗಿಯಾಗಿದ್ದೇವಿ. ಅದೇ ಅಂಶ ನಮಗದ, ಅದೇ ಅಂಶ ನಮಗದ, ಅದೇ ಮಾನವ ಜನ್ಮ ಅದ. ಅದ ನಾವ್ನೇನು ಈ ಜನ್ಮಕ್ಕೆ ಭಾಗಿಯಾಗಿದ್ದೇವಿ. ಸ್ವಲ್ಪ ಈ ಜನ್ಮಕ್ಕೆ ಸಾರ್ಥಕ ಮಾಡ್ರಿ ಅವರೇ, ಅಣ್ಣವ್ರೇ, ಅಪ್ಪರೇ, ನೆನ್ಪಿಟ್ಕೋರಿ. ಯಾವಾಗ ಈ ಜನ್ಮ ಸಿಕ್ಕ್ಯಾದ ಇದಕ್ಕೆ ಬಹಳ ಅಮೂಲ್ಯ ಅದ, ನಾಳೆ ಸಿಗಲ್ಲ. ಯಾಕಂತ ಕೇಳಿದ್ರೆ ಬಾಲ್ಯಾವಸ್ಥೆ ಬಂತು, ನಮ್ಮ ಬಾಲ್ಯಾವಸ್ಥೆ ಬಂತು, ಯೌವನಾವಸ್ಥೆ ಬಂತು, ಮುಪ್ಪಿನ ಅವಸ್ಥೆ ಬಂತು. ಬಾಲ್ಯಾವಸ್ಥೆ ನೋಡೋದ್ ನೋಡ್ತಾ ಹೋಯ್ತು, ಹೇಳ್ತಿರ್ಲ ಬರೇ, ಬಾಲ್ಯಾವಸ್ಥೆ ನೋಡ್ ನೋಡ್ತಾ ಹೋಯ್ತು. ಆನಂತರ ಯೌವನಾವಸ್ಥೆ ಬಂತು. ಯೌವನಾವಸ್ಥೆದಾಗ ಹೆಂಡತಿ, ಮಕ್ಕಳು, ಸಂಪತ್ತು ಎಲ್ಲ ಸಿಕ್ತು ಜೀವನಕ್ಕೆ. ಯೌವನಾವಸ್ಥೆ ಹೋಯ್ತು ಜೀವನಕ್ಕೆ. ಆದ್ರೆ ನಾವು ಯಾರು ಹಿಡ್ಲಕ್ಕಾಗಿಲ್ಲ. ಯೌವನಾವಸ್ಥೆ ಹೋಯ್ತು, ಮುಪ್ಪಿನ ಅವಸ್ಥೆ ಅಂತ. ಮುಪ್ಪಿನ ಅವಸ್ಥೆದಾಗ ನಾವು ಜೀವನದಾಗ ಅತ್ತೆತ್ತಿ, ಅತ್ತೆತ್ತಿ, ಅತ್ತೆತ್ತಿ ಜೀವನ ಸಾಯ್ಬೇಕಂತ ಯಾರು ಬಿ ಲತ್ತಿಲ್ಲ. ಬಳಿಕ ಸಾವು ಬಂತು. ನಮ್ ಜನ್ಮ ನಾವು ಏನ್ ಪಡೆದೇವಿ, ಏನ್ ಬುದ್ಧಿ ಪಡೆದೇವಿ? ದುಶ್ಮನ, ಅವ ಕೈಯನ, ಇವ ಕೈಯನ, ಅವ ಸೈಯನ, ಇವ ಏನ್ ಸಂಪತ್ತು? ಎಲ್ ತನಕ ಅನ್ನವು ತನ್ನಲ್ಲಿರುವ ತನಕ ಎಲ್ಲರೂ ತನ್ನವರು ಅನ್ನೋರಯ್ಯ, ಅನ್ನವು ತಿರುಗಬೇಕು ತನ್ನವರು ಅನ್ನೋರು ಯಾರಯ್ಯ? ಒಂದ್ ಟೈಮಿನೊಳಗ ಒಂದು ವ್ಯಕ್ತಿ ಅವನಿರ್ತಾನ ಊರ ತಿರುಗಿ ಲಾಖ ರೂಪಾಯಿ ಬರ್ತಾವ ಒಂದು ವ್ಯಕ್ತಿ, ಆ ವ್ಯಕ್ತಿ ಇರ್ತಾನ ಮನ್ಯಾಗ 10 ರೂಪಾಯಿ ಸಿಗಲ್ಲ. ಇವನ್ ಟೈಮಿನಾಗ ತಾಕತ್ ಮಾಮೂಲಿ ಇತ್ತ, ಇವತ್ತಿನ ಟೈಮಿನಾಗ ತಾಕತ್ತಿಲ್ಲ. ವ್ಯಕ್ತಿಯ ಜೀವಾತ್ಮ ಅದೇ ಅದ, ಶರೀರ ಅದೇ ಅದ, ಬಳಿಕಂದ್ರ ಸಮಯ ಹೋಗ್ಯದ. ಅವರೇ, ಅಪ್ಪರೇ, ನಮ್ ಜೀವನ ನಮ್ಮ ಅಳ್ಕೊಂಡಿ, ಹೇ ಪರಮಾತ್ಮ, ನಂಗ್ ಗಂಡ ಕೊಟ್ಟಿ ಸಾಕ್, ಗಂಡನ್ ಪಾ ನಾ ಹೆಣ್ಣು, ನಾವ್ ಇವತ್ತಿನ ಪರಮಾತ್ಮ ನಂಗೆ ಹೆಣ್ಣು, ಈ ಒಂದು ಹೆಣ್ಮಗಳಾಗ ಹುಡ್ಸಿದಿ ಪರಮಾತ್ಮ ಯಪ್ಪ, ನಾ ಗಂಡಸ ಮಗ ಹುಡ್ಸಿದ ಪರಮಾತ್ಮ ಉಪಕಾರ ಭಾಳ ಅದ. ಆ ಪರಂಪಿತ ಪರಮಾತ್ಮ ನಮಗೆ ಏನ್ ಕಾರ್ಯ ಕೊಟ್ಟನೋ ಆ ಕಾರ್ಯ ಕುದಿ ಕಡ್ದಾಕ್ಲಿ, ಆ ಕಾರ್ಯ ಮನೋಭಾವದಿಂದ ಮಾಡ್ರಿ. ಯಾವ ಕಾರ್ಯ ಸಿಗ್ತದ ಆ ಕಾರ್ಯ ಲೀಡರ್ಗಳು ನೆನ್ಪಿಟ್ಕೋರಿ. ಯಾವ ಕಾರ್ಯ ಭಗವಂತ ಕೊಡ್ಲಿ ಆ ಕಾರ್ಯ ಮನೋಭಾವದಿಂದ ಮಾಡ್ರಿ. ಅದು ವಂಕ ನೀವು ಯಾವಾಗ ಸತ್ಯ ವಸ್ತು ಗೊತ್ತಾಯ್ತೋ ಸತ್ಯ ಅದು. ಅಲ್ಲಿ ಯಾಕಂತ ಕೇಳಿದ್ರೆ ನಮ್ಮೂರೊಳಗೆ ಒಂದು ಸಂಜು ಪಟೇಲ್ ಅಂತಿದ್ರು, ಸಂಜು ಪಟೇಲ್.
ಯಾರು ಯಾರ್ಯಾಗ ಹೇಳ್ತಿಲ್ಲ, ಮಾತ್ ಮಾತ್ ಹೇಳ್ತಿರು ಸಾಬ್ರು. ಇವತ್ತು ಇನ್ನೇನ್ ಬರ್ತಾ 20 ವರ್ಷದ ಮೇಲೆ ಸಾವು ಸತ್ಯ ಭಾಳ ಇತ್ತು. ಬಟ್ ಆ ವ್ಯಕ್ತಿ ಯಾರು ಎತ್ತಕಲ್ಲು ಸಂಜೆ ಪಟ್ಟು ಮಾತು ಹೇಳ್ತಿರು ಕಂಪಲ್ಸರಿ, ಏ ಇದು ಇಲ್ಲಿ ಹಿಂಗ ಹಿಂಗಿಲ್ಲ ಅಂತಿರು. ಇವತ್ತ ಈ ಜೀವನ ಸಂಪತ್ತದ ವಸ್ತು ಕೇಳಿದ್ರೆ ಯಾವ ವ್ಯಕ್ತಿ ಸತ್ಯಾಗಿ ನಡೀತಾನ ಜೀವನದೊಳಗ, ಅದು ಸಂಪತ್ ಸರ್ವಶ್ರೇಷ್ಠ. ಎಂದೂ ಕರಗಲ್ಲ, ಎಂದೂ ಹಾರೋಗಲ್ಲ, ಎಂದೂ ಮುಚ್ಚೋಗಲ್ಲ. ಸತ್ಯ ಯಾವನು ಜಯ ಅದ. ಇವತ್ತು ಕನಕ ಆ ಸತ್ಯ ಹಿಡ್ಕೊಂಡು ಭಕ್ತಿ ಮಾಡಿದ. ಇವತ್ತು ಅಪರೂಪ ಆಗಿ ಎಲ್ಲರ ಮನೆ ಕಂದ ಆಗಿ ಇವತ್ತು ಮೆಲ್ಯಾಸ್ ದೇವರಾಗಿ ಮೆರೆದಲ್ಲ. ಇವತ್ತು ಆ ಭಕ್ತಿ ನಮಗೂ ಬರ್ಲಿ, ಆ ಭಾವ ನಮಗೂ ಬರ್ಲಿ, ಆ ವ್ಯಕ್ತಿಯ ದಶಾದಶ ನಮಗ್ ಬರ್ಲಿ. ಯಾಕಂದ್ರೆ ಜನ್ಮ ಸಿಕ್ಕ್ಯದ ಪುಣ್ಯಾತ್ಮಗಳೇ. ಯಾವ ನಿಂದೆ ಆಡೋದ್ ಬೇಕಾಗಿಲ್ಲ, ಯಾವನೇ ಹಚ್ಕೋಬೇಕಾಗಿಲ್ಲ. ಯಾರ ಕರ್ಮ ಅವ್ರು ಭೋಗಿಸ್ತಾವ, ಅವ್ರು ತಗೊಂಡು ನಮ್ಗೇನ್ ಮಾಡ್ಬೇಕಾಗ್ಯದ? ಅವ್ರ ನೆನಪಿಟ್ಕೊರಿ. ಇವತ್ತು ನಾವು ಭಾಳ ಕೊಂಡಾಡ್ತೇವೆ ಒಬ್ರು ತಗೊಂಡೊಬ್ರು, ಅವ ಹಂಗ್ ಮಾಡ್ತಾನ, ಇವ ಹಿಂಗ್ ಮಾಡ್ತಾನ, ಆಕಿ ಹಂಗ್ ಮಾಡ್ತಾನ, ಇವೆಲ್ಲ ಬೇಡ. ಯಾರು ಮಾಡಿ ಭೋಗಿಸ್ತಾ ಬಿಡ್ರಿ. ಈ ಲೋಕದ ಯಾವನೂ ತಪ್ಪಿಲ್ಲ ಅಂತ, ರಾವಣ ತಪ್ಪಿಲ್ಲ ಅಂತ, ಹಿರಣ್ಯಕಶಿಪು ತಪ್ಪಿಲ್ಲ, ಅವನೇ ಅವನೇ ತಪ್ಪಿಲ್ಲ, ನಮ್ಗೆ ಯಾರು ತಪ್ಪು? ಭೀಷ್ಮಾಚಾರ್ಯ ಸಹ ತಪ್ಪಿಲ್ಲ, ರಾಮು ತಪ್ಪಿಲ್ಲ, ಕೃಷ್ಣ ತಪ್ಪಿಲ್ಲ, ನಮ್ಗೇನ್ ತಪ್ಪದ ಕರ್ಮ? ಅವ್ರ ನೆನಪಿಟ್ಕೊರಿ. ಇದು ಇತಿಹಾಸ ಗವಾದ. ಹರ್ ವ್ಯಕ್ತಿಗೆ ಯಾವ ಈ ಕರ್ಮಣೇನು ಹೋದೊಳಗ ರಾಂಗ್ ಅವನಿಗೆ ಬಿಟ್ಟಿಲ್ಲ. ನಮ್ದೇನ್ ಪಾಡದ, ನಾವಲ್ಲಿ ನಿಮಿತ್ತ ಇದ್ದೇವಿ. ನಾ ಭಕ್ತಿ ಇಲ್ಲ, ನಾ ಔಷ ಇಲ್ಲ. ನಮ್ಮ ಔಷ ಇಟ್ರಿ ನಿಮಿತ್ತೆ ಒಂದ್ 15 ಇವತ್ತು ಭಾಳ 30 40 ಸುಮಾರು ಈಗ ಆಗ್ಯದ, 20-30 ಸುಮಾರ್ದಾಗ ಮುಗೀತು, ನಮ್ಮ ಗಾಡಿ ಮುಗೀತು. ಏನ್ ಮಾಡಿ ಶಿಕ್ಷತೇವಿ? ಇದೊಂದೇ ನಾವೆಲ್ಲ ನಾವೇನ್ ಆ ಪರಮಾತ್ಮನ ಕೈದಾಗ ಏನ್ ಕಾರ್ಯ ಕೊಟ್ಟು ನಾವು ಆ ಕಾರ್ಯ ಮನೋಭಾವದಿಂದ ಕಳ್ಕಳಿಂದ ದಯೆಯಿಂದ ಯಾರು ಮನಸ್ಸು ನೆಸ್ಬೇಡ್ರಿ, ಎಲ್ಲರೂ ಕಳ್ಕಳಿ ಮಾತಾಡ್ರಿ. ಯಪ್ಪ ನಮಸ್ಕಾರ ರೀ, ಯಪ್ಪ ನಮಸ್ಕಾರ ರೀ, ಅಣ್ಣ ನಮಸ್ಕಾರ ರೀ, ಚಂದಿದ್ದೆ ಅಣ್ಣ, ಹೆಂಗಿದ್ದೆ ಅಣ್ಣ, ಎಲ್ಲಿದ್ದೆ ಅಣ್ಣ, ಹೋಗಿದ್ದೆ ಅಣ್ಣ, ಕಾಣಿಸಿಲ್ಲ ಅಣ್ಣ, ಗೌಡ್ರೆ ಹೆಂಗಿದ್ರಿ, ಗೌಡ್ರೆ ಎಲ್ಲಿ ಹೋದ್ರಿ? ಈ ಮನಮುಚ್ಚಿ ಭಗವಂತ ನಮ್ಮ ಬಾಯಿ ಕೊಟ್ಟನೆ ಬಾಯಿನ ಅಪರೂಪ ಮಾತಾಡ್ರಿ. ಇದಕ್ಕಿಂತಲೂ ಶ್ರೇಷ್ಠವಾದ ಜಗದ ನಮ್ಗೆ ಏನ್ ಕೊಡ್ಬೇಕಾಗಿಲ್ಲ, ನಾ ರೊಕ್ಕ ಕೊಡ್ಬೇಕಾಗಿಲ್ಲ, ನಾ ಏನ್ ಕೊಡುವಂತ ದಾತ ಮ್ಯಾಗ ಅದಾನ. ನೀರು ಸಂಪತ್ತು ಅಷ್ಟೈಶ್ವರ್ಯ ಕಿಮ್ಮತ್ ಕೀರ್ತಿ ಅವ ಕೊಡೋನ. ಈ ಲೋಕಕ್ಕೆ ನಾವು ಕೊಡುವಂತ ವಸ್ತು ಒಂದದ. ಯಪ್ಪ ನಮಸ್ಕಾರ ರೀ, ಅಣ್ಣ ನಮಸ್ಕಾರ ರೀ, ಯವ್ವ ನಮಸ್ಕಾರ, ತಂಗಿ ನಮಸ್ಕಾರ, ಅಣ್ಣ ನಮಸ್ಕಾರ. ಇದೊಂದು ಈ ಶುದ್ಧ ಭಾವನೆಯಿಂದ ಕೊಡು, ಒಬ್ಬರ ಮನಸ್ಸಿಗೆ ಸಾಕು ಜೀವನದೊಳಗೆ. ಈ ಲೋಕದ ದೊಡ್ಡ ತಪಸ್ಯಾನಿದ್ದಪ್ಲೆ. ಇದೊಂದು ಕಲ್ಕೋರಿ. ಅವನ ಇವನ ಅವ ಹಂಗ ಅವನ್ ತಕೊಂಡ್ ನಮ್ಗೇನ್ ಮಾಡೋದ ಜೀವನಕ್ಕ? ಈ ಜನ್ಮ ಸಿಕ್ಕದ ಬಹಳ ಒಂದ್ ಹ್ಯಾಗ ಒಂದ್ ಮಗು ತಾಯಿ ಉಡಿ ಮೇಲೆ ಹ್ಯಾಂಗ ಒಂದ್ ಮಗು ಇರ್ತದ, ಎಷ್ಟು ಅಪರೂಪ ಇರ್ತದ, ಹಂಗ ಜೀವನದೊಳಗ ಒಂದ್ ಪರಮಾತ್ಮ ಜಗದಾಗ ಅದಾನ, ಅವ ಪರಮಾತ್ಮ ಉಡ್ಯಾಕ ಕುಂತ ತಿಳ್ಕೊಂಡು ಈ ಭಾವ ನಾವು ಯಾವಾಗ ಇರ್ತೇವೋ ಜನ್ಮ ಸಾರ್ಥಕ ಮಾಡೋ ಸಾಧ್ಯದ. ನಮ್ಮೆಲ್ಲರಿಗೆ ಆ ಪರಮಾತ್ಮ ಅಷ್ಟ್ ಆಶೀರ್ವಾದ ಕೊಡ್ಲಿ, ಆರೋಗ್ಯ ಕೊಡ್ಲಿ. ಯಾಕಂತ ಕೇಳಿದ್ರೆ ಆ ಕನಕ ಇವತ್ ನಾವೆಲ್ಲ ಆ ಊರಲ್ಲಿಯೋ ಆ ತಾಯಿ ತಂದೆಯೋ ನಾವು ನೋಡಿಲ್ವಿ. 500-600 ವರ್ಷದ ಮಾತದ. ಇವತ್ ನಾವು ಭಾಳ ಕೊಂಡಾಡತ್ತೇವೆ, ಭಾಳ ಕೊಂಡಾಡತ್ತೇವಿ. ಯಾಕೆ ಕೊಂಡಾಡತ್ತೇವಿ? ಅಂತ ಭಕ್ತಿ ಮಾಡಿದ ಆ ವ್ಯಕ್ತಿ ಸಾಕ್ಷಾತ್ ದಿನ ದೇವ್ರು ಮಾತಾಡ್ತಿದ್ದ. ಇತಿಹಾಸ ಬಹಳ ಹೇಳ್ಕೊ ಬೆಳಗೈತದ, ಟೈಮ್ ಇಲ್ಲ. ಅಂತ ಭಾವ ನಮ್ಮಲ್ಲಿ ಬರ್ಲಿ, ಅಂತ ಕೂಸ್ ನಮ್ಮ ಮನೆ ಹುಟ್ಲಿ, ಅಂತ ಮಗು ನಮ್ಮ ಮನೆ ಹುಟ್ಲಿ, ಅಂತ ದಶ ದಿವಸ ನಮ್ಮ ಮನೆಗೆ ಬರ್ಲಿ. ಯಾಕಂತ ಕೇಳಿದ್ರೆ ಒಂದ್ ನಮ್ಮ ಮನ್ಯಾಗ ಇವತ್ತ ಶಿವಾಜಿ ಮಹಾರಾಜ್ ಹುಟ್ಟಬೇಕಾದ್ರೆ, ಯವ್ವ ನಮ್ಮವರೇ, ಶಿವಾಜಿ ಮಹಾರಾಜ್ ನಮ್ಮ ಮನ್ಯಾಗ ಹುಟ್ಟಬೇಕಾದ್ರೆ ನಾವ್ ಏನ್ ಮಾಡ್ಬೇಕಾಗ್ಯದ?
ತಂಗಿಯರ್ ನೆನ್ಪಿಟ್ಕೋರಿ, ಇದು ಯಾವನ್ ಗುಚ್ ಗುಚ್ ಮಾಡಕ್ ಹೋಗ್ಬೇಡ್ರಿ, ಬಿಡ್ರಿ. ನಮೂನ ನೋಡ್ರಿ ಜೀವನ. ಜಿಜಾಬಾಯಿ ಇದ್ದಿಲ್ಲ ಅಂದ್ರೆ ಶಿವಾಜಿ ಮಹಾರಾಜ ಆಗ್ಲಕ್ ಸಾಧ್ಯ ಇದ್ದಿಲ್ಲ. ಇವತ್ತು ಸಂಗೊಳ್ಳಿ ರಾಯಣ್ಣ ಆಗ್ಬೇಕಾದ್ರೆ ತಾಯಿ ಹಂಗಿದ್ರು, ಸಂಗೊಳ್ಳಿ ರಾಯಣ್ಣ ಹಂಗಾಗಿದ್ದ. ಇವತ್ ನಾವು ಹಂಗ ಆದ್ರೆ ಮಾತ್ರ ಜನ್ಮ ಸಾರ್ಥಕದ. ತಾಯಿ ನಾಯಿ ಆಗ್ಬಾರ್ದು ಎಂದು. ಇವತ್ ನಮ್ ತಾಯಿ ನಾಯಿಗೆಲ್ಲ ಕುಂತಾಳ್ರಿ ಇವತ್ತ. ಯವ್ವ ನೆನ್ಪಿಟ್ಕೋರಿ, ತಾಯಿ ನಾಯಿ ಎಂದೂ ಆಗ್ಬೇಡ್ರಿ. ಯಾವ ಧರ್ಮಲ್ಲಿ ಯಾವ ಕುಲಕ್ಕೆ ನಡೀತು, ಯಾವ ಕುಲದಾಗ ಹುಟ್ಟು ಎಲ್ಲಿ ಇರು ಇರು ಬೆಳಿಕನ್ ತಾಯಿ ನಾಯಿ ಆಗದ ಭಾವ ಬೇಡ. ತಾಯಿ ತಾಯಿಯಾಗಿರ್ಲಿ ಜೀವನಕ್ಕೆ. ಮುಂದೆ ಮಗ ಒಂದ್ ಹಂತ ಸೂರ್ಯ ಹುಟ್ಲ ಸಾಧ್ಯ ನಮ್ಮ ಮನ್ಯಾಗ. ಅವ್ರ ನೆನ್ಪಿಟ್ಕೋರಿ, ಇವತ್ತು ಜಗಕ್ಕೆ ಬೆಳಂತ ವಸ್ತು, ಜಗಕ್ಕೆ ಬೆಳಕು ಕೊಡುವಂತ ವಸ್ತು ತಾಯಿದ್ರ ಬೇಕು. ಇವತ್ತು ಜಗಕ್ಕೆ ಎಟ್ಟ ಶುದ್ಧ ಪವಿತ್ರ ಆ ತಾಯಿಗಳು, ಆ ಮನ್ಯಾಗ ಆ ಕೂಸ್ ಆ ಶುದ್ಧ ಬರ್ಲಕ್ ಸಾಧ್ಯ ಅದ. ನೆನ್ಪಿಟ್ಕೋರಿ, ನಂಗೆ ಯಾರು ನೋಡ್ಲಕ್ ಹತ್ತಿಲ್ಲ, ನಂಗೆ ಯಾರು ಕೇಳಕ್ ಹತ್ತಿಲ್ಲ, ಇದು ಬೇಡ ಎಂದಿಗೂ. ಸ್ವಲ್ಪ ನಮ್ಮ ಸನಾತನ ಧರ್ಮದಾಗ ಹಿಂದ್ ನಮ್ಮ ತಾಯಿ ತಂದೆ ಏನ್ ಮಾಡಿತ್ತು, ಸ್ವಲ್ಪ ಆ ಭಾವ ಇಟ್ಕೊಂಡು ಹೋಗಾರಿ. ಮುಂದ್ ನಮ್ಗ ನಮ್ಮ ಊರಿಗೆ, ನಮ್ಮ ಜಗತ್ಕ, ನಮ್ಮ ಹರ್ ನಮ್ಮ ಮಾನವ ಕುಲ ಕೊಡೋದಾಗ ಆ ಶಿವಾಜಿ ಬರ್ಲಿ, ಹರ್ ಆ ಶರಣ ಎಸ್ ಮಂದಿಗೆ ಆ ಶರಣ ಹುಟ್ಟಿ ಬರ್ಲಿ. ಆ ಕಾರಣ ಈ ತಾಯಿದಿರ್ಬೇಕು. ಅಕ್ಕೋರೆ, ಅವರೇ, ಸ್ವಲ್ಪ ನೀವು ತಪಸ್ವಿದ್ದಪ್ಲೆ. ಯಾರು ಶಬರಿ? ಯಾರು ಶಬರಿ? ಯಾರು ಮೀರಾಬಾಯಿ? ಯಾರು ಅಕ್ಕಮಹಾದೇವಿ? ಯಾರು ಇವ್ರು? ಯಾರು? ಏನ್ ಒಂದ್ ಕುಲ್ದವ್ರ? ದೇವ್ರು ಅವ್ರಿಗೆ ಮೆಚ್ಚಿದನ? ಇವ್ರು ಯಾವ್ಯಾವ ಕುಲ್ದವ್ರು? ಬಟ್ ಇವತ್ತು ಮಾರ್ಕೆಟ್ದಾಗ ದೇವ್ರ ಕುಂತಾರ ಅವ್ರು. ಯಾಕೆ ಕುಂತಾರ ಅವ್ರು? ಶಬರಿ ಆ ಟೈಮ್ನಾಗ ಯಾರಿಗೆ ಮುಡ್ಸ್ಕೊತಿಲ್ಲ, ಹೆಂಗ ಯಾರಿಗೆ ಗೊತ್ತಿ? ಶಬರಿ ಹಿಂಗ್ ಮುಡ್ಸ್ಕೊತಿಲ್ಲ ಆ ಟೈಮ್ನಾಗ. ಆ ಶಬರಿ ಮಾತ ಇವತ್ತ ದೊಡ್ಡ ಬಹಳ ದೂರ ಅದ. ಯಾಕಂತ ಕೇಳಿದ್ರೆ ರಾಮನಾಮ ಇವತ್ತು ನಾವು ಜಪ ಮಾಡ್ತೀವಿ, ರಾಮನಾಮ ಅದು ಮಂದಿ ಅವರು ಜಪ ಮಾಡಿದ್ವು, ರಾಮನಾಮ ಜಪ ಮಾಡಿ ಮುಕ್ತಿ ಆಗಿದವ್ರು. ನಾವು ರಾಮನಾಮ ಜಪ ಮಾಡತ್ತೇವೆ, ಇದ್ದಿಲ್ಲ ಅತ್ತಿಲ್ಲ, ಉಲ್ಟಾ ಮನೆಗೆ ಕಲಂಕ ಬಂದ ನಮ್ಮ ಮನೆಗೆ. ಅಪ್ಪರೇ, ಅವರೇ, ರಾಮ ಶಬ್ದ ಎಲ್ಲರೂ ಆತ್ಮನಾಮ ಒಳಗನ, ರಾಮನಾಮ ಒಳಗ್ ನುಡಿಯತ್ತದ. ಅದೇ ರಾಮ ನುಡ್ದು ಇವತ್ತ ಯೋಗಿ ಋಷಿ ಅನ್ಸ್ಕೊಂಡು ಜನ್ಮ ಸಾರ್ಥಕ ಮಾಡ್ಕೊಂಡು ಅದೇ ನಾಮ ನಾವು ಜಪ ಮಾಡತ್ತೀವಿ. ನಮ್ಗೆ ಯಾಕೆ ಆ ಬುದ್ಧಿ ಬರೋದ? ನಮ್ಮ ಭಾವ ಕೆಟ್ಟ ಹೋಗ್ಯದ. ನಾಮ ಕೆಟ್ಟಿಲ್ಲ, ಸೂರ್ಯ ಕೆಟ್ಟಿಲ್ಲ, ಅನ್ನ ಕೆಟ್ಟಿಲ್ಲ, ನೀರ್ ಕೆಟ್ಟಿಲ್ಲ, ಸೇಮ್ ಎಲ್ಲ ಅದ. ನಮ್ಮ ಭಾವ ಕೆಟ್ಟದ. ಪುಣ್ಯಾತ್ಮಗಳೇ, ತಂಗಿಯರೇ, ಅವರೇ, ಹಡ್ದವರೇ, ಇವ ಜೀವನದಾಗ ಸ್ವಲ್ಪ ಹಿಂದ್ ನೋಡ್ರಿ, ಮುಂದೇನಿಲ್ಲ, ಮುಂದೇನಾಗಲು ಸಾಧ್ಯ ಇಲ್ಲ. ಹಿಂದ್ ನೋಡಿ ಸ್ವಲ್ಪ ನಾವು ಜೀವನದಾಗ ಬಹಳ ಎದ್ದೇಳ್ತೇವಿ ಅಂತ ಕನಕ ನಮ್ಮ ಮನ್ಯಾಗ ಹುಟ್ಲಿ, ಇಂಥ ಶರಣ ಮನ್ಯಾಗ ಹುಟ್ಲಿ, ಇಂಥ ಪುಣ್ಯಾತ್ಮ ನಮ್ಮ ಮನ್ಯಾಗ ಹುಟ್ಲಿ. ಪುಣ್ಯ ಇದ್ರೆ ಮಾತ್ರ ಸಾಧ್ಯದ. ಆಗಿನ ಪುಣ್ಯ ಈಗ ನೋಡ, ಈಗಿನ ಪುಣ್ಯ ಮುಂದೆ ನೋಡ. ತಂಗಿರೇ, ಅವರೇ, ನೆನ್ಪಿಟ್ಕೋರಿ, ಈ ಭವದಾಗ ಭಾಗಿಯಾಗಿದ್ದೇವಿ. 1 ರೂಪಾಯಿ ಕೊಟ್ಟು 10 ರೂಪಾಯಿ ನಮ್ ರಿವರ್ಸ್ ಅದ. ಅಪ್ಪರೇ, ನೆನ್ಪಿಟ್ಕೋರಿ ಮಾತಿದು. 1 ರೂಪಾಯಿ ಕೊಟ್ಟು ದಾನ 10 ರೂಪಾಯಿ ವಾಪಸ್ ಬರೋದದ. ನಂಗೆ ನಾಳೆ ಕೊಟ್ಟು ನಂಗೆ ಕೊಡ್ಲಾಕ್ ಹೋಗ್ಬೇಡ್ರಿ, ಮುತ್ತೆ ಕೊಡು ಅಂದ್ರೆ ಕತಿ. ಯಾಕಂದ್ರೆ ಭೂಮಿಗೆ 1 ಸೇರ್ ಹಾಕಿದೆ ಒಂದ್ ಮಣ, 2 ಮಣ ಸೋಯಾ ತೆಗಿತೇವಿ, ತೊಗರಿ ರಾಶಿ ಮಾಡ್ತೇವಿ. ಈ ಪ್ರಕೃತಿ ಹಿಂಗದ. ನೀ ಯಾನ್ ಭಾವದಿಂದ ಇರ್ತೇವ ಆ ಭಾವನೆಗೆ ಪ್ರಾಪ್ತಿ ಆಯ್ತದ. 1 ರೂಪಾಯಿ ದಾನ ಕೊಡು, 10 ರೂಪಾಯಿ. 1 ಸೇರ್ ಬಿತ್ತೇವಿ ಹೊಲದಾಗ 1 ಮಣ ಆಯ್ತದ. ನೆನ್ಪಿಟ್ಕೊರೇವ, ನಾವು ಕೆಟ್ಟ ಕರ್ಮ ಮಾಡಿದೆ ಅಂದ್ರೆ ನಮ್ಮ ಅಪ್ಪು ತಪ್ಪಲ್ಲ, ಒಂದಕ್ಕೆ 10 ಬರ್ತದೆ ರಿವರ್ಸ್. ನೀವು ಒಳ್ಳೇದು ಮಾಡು, 10ಕ್ಕೆ 1000 ಬರ್ತದ. ಈ ಭಾವ ಪರಮಾತ್ಮ ಹನ, ಪರಮಾತ್ಮ ನೋಡ್ಲಾಕ್ ಹತ್ತಂತ ತಿಳ್ಕೊಂಡು ನಾವು ಜೀವನ ನಡೆದೇವು ಅಂದ್ರೆ ಜೀವನ ಸಾರ್ಥಕಲ್ಲ ಸಾಧ್ಯದ.
ನಾ ಮಾಡಿದ ಪುಣ್ಯ ನನ್ನ ಮಕ್ಕಳಿಗೆ ಬರಲಿ, ನಾ ಮಾಡಿದ ಭಕ್ತಿ ನಮ್ಮ ಮನೆಗೆ ಬರಲಿ, ಇದು ಭಾವ ಇಟ್ಕೊಂಡು ಜೀವನದಾಗ ಕಾಲಿಕ್ತೇವೆ. ನಂಗೆ ಏನು ಬೇಕಾಗಿಲ್ಲ, ಸಾಕು ಪರಮಾತ್ಮ, ನೀನು ನೆಳ್ಳಾಗಿದ್ದಿ ಸಾಕು, ನಿನ್ನ ಕಲ್ಪನೆ ಮೇಲೆ ಇರಲಿ, ನಾ ಮಾಡಿದ ಕಾರ್ಯ ನನ್ನ ಔಷಧಿ ಬರಲಿ, ನಮ್ಮ ಊರಿಗೆ ಬರಲಿ, ನನ್ನ ಜಗಕ್ಕೆ ಬರಲಿ ಅಂತ ಹೋದ್ ಕೊಡು ಅಂತ ತಿಳ್ಕೊಂಡು ದಿನಾಲೂ ಕಂಟಿನ್ಯೂ ಹೇ ಶರಣ ಬುದ್ಧಿ ಕೊಡು, ಜ್ಞಾನ ಕೊಡು ಅಂತ ಯಾವಾಗ ಈ ಮನೋಭಾವ ಇಟ್ಟು ನಡೀತೇವೋ ಜನ್ಮ ಸಾರ್ಥಕ ಇತ್ತು, ಶುದ್ಧ ಐತದ. ಇಡೀ ಮಾನವ ಕುಲಕೋಟಿಗೆ ಅಂತ ಬೋಧ್ ಬುದ್ಧಿ ಬರಲಿ. ಭಾಳ ಹೊತ್ತಾಗೆ ತಾವೆಲ್ಲ ಸದಾ ಮುಕ್ತಿವಂತರಾಗ್ರಿ. ಆ ಶರಣನ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ. ಯಾಕಂತ ಕೇಳಿದ್ರೆ ಏಟು ಸತ್ಸಂಗ ಕೇಳ್ತೇವೆ ಅಷ್ಟು ಚಂದ ಇರ್ತದ. ಸತ್ಸಂಗ ಕೇಳಬೇಕು ಜೀವನಕ್ಕೆ. ಸಂಪತ್ತು, ಅಷ್ಟೈಶ್ವರ್ಯ ಇದ್ದಾಗ ಭಾಳ ಚಂದ, ನಾವು ಭಾಳ ಮಾಯ ಮಾಡ್ತಾವು, ಭಾಳ ಗಟೆಯಲ್ಲಿ ಮಾತಾಡ್ತಾವೆ. ಸಂಪತ್ತು ಹೋಯ್ತು, ಘಟ ಇಲ್ಲ, ದಾಡಿ ಗುಡಿ ಇಲ್ಲ, ಹಿಡ್ಲಕ್ ಸಾಧ್ಯ ಇಲ್ಲ. ಅವರೇ ಉಂಡು ದಿನ ಉಂಡು ದಿನ ಉಂಡು ಹೋಯ್ತಾ ಬಳಿಕ ಸ್ವಲ್ಪ ಸತ್ಸಂಗ ಕೇಳ್ತಿರ್ಬೇಕು ಯಾವನು. ಯಾಕಂದ್ರೆ ಸತ್ಸಂಗದ ಬಹಳ ಮಹತ್ವ ಅದ. ಇಲ್ಲಿ ಮಾತಿದು ಆ ಪರಮಾತ್ಮ ನಮಗೆಲ್ಲರೂ ಸದ್ಬುದ್ಧಿ ಕೊಡ್ಲಿ, ಸದ್ಜ್ಞಾನ ಕೊಡ್ಲಿ, ಸತ್ಯವ ಪ್ರಾಪ್ತಿ ಮಾಡಲಿ. ನಮ್ಮೆಲ್ಲರ ಮನ್ಯಾಗ ಸದಾ ಬೈತ ಆ ಕನಕ ದಯಮಾಡಿ ಕರುಣೆ ಮಾಡಿ ನಮ್ಮ ಊರಿಗೆ ಅಂಥದ್ದೊಂದು ಕಲ್ಪ ಕಳಿಸ್ಕೊಡ್ಲಿ ಅಂತ ಇವತ್ತು ಮನೋಭಾವ ಬೇಡಿ ತಮ್ಮೆಲ್ಲರೂ ಆ ಪರಮಾತ್ಮ ಮನ್ಯಾಗ ನಂದಾದೀಪ ಆಗಿರ್ಲಿ. ಶರಣು ಶಾಂತಿ. ಜಯ ಜಯ ನಮಃ ಪಾರ್ವತಿ ಪತಿ ಶಿವ, ಹರ ಹರ ಮಹಾದೇವ.